ಶಾರದಾ, ಏ ಶಾರದಾ, ಏನಾಗದ ಶಾರದಾ? ಯಾಕೆ ಹಂಗ ಮಾಡಕತ್ತೀದಿ? ಏನ್ ಸೌಂಡು ಏನು? ಅತ್ತಿಯರ, ಕರೆಕ್ಟ್ ಕೇಳಿಸ್ಕೊಳ್ರಿ ನೋಡ್ರಿ. ಅತ್ತಿಯರ, ನಿಮಗೆ ಕೇಳುವಲ್ದ? ಇಲ್ಲವ, ನನಗೇನು ಕೇಳುವಲ್ದ. ನಿನ್ನ ಕರೆನ ಕೇಳತ್ತ? ಶ್ವೇತಾ, ನಿನ್ನ ಕೇಳ್ತಾನವ? ಯಪ್ಪ ಸೋಮನಾಥ, ಸೋಮನಾಥ! ಅತ್ತಿಯರ, ಅಮ್ಮ, ಏನಿದು ಸಪ್ಪಳ ಸೌಂಡು? ಆ ರೀ, ಅಮ್ಮ, ನನ್ನ ಕಿವಿ, ನಂಗೆ ಆಗ್ವಲ್ದು, ಆಗ್ವಲ್ದು, ನಂಗ ಆಗ್ವಲ್ದು.
ಯವ್ವ, ಏನಾತು ಶಾರದಾ? ಏನಾತು?
ರೀ, ನಿಮಗ ಟನ್ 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 ಅಂತ ಕೇಳುತ್ತನ?
ಶಾರದಾ, ಏನ್ ಮಾತಾಡಕತ್ತಿ ನೀನು? ಹುಚ್ಚಿಗೆ ಚಿಡ್ತಾ ಹೆಂಗ್ ನಿನಗ? ಬಿಡು, ಮೊದ್ಲದನ್ ಕೈ ತೆಗಿಯದ್ನ.
ಅಪ್ಪ, ಅವಾಗಿಂದ ನಾವು ಹಿಂಗ ಮಾಡಕತ್ತಾಳ, ಏನಾರ ಕೇಳುತ್ತಾನ ಏನಾರ ಕೇಳುತ್ತಾನ ಅಂತಂದು. ನಮ್ಗೆ ಯಾರಿಗೂ ಏನು ಕೇಳಿಸ್ತಿಲ್ಲಪ್ಪ, ನಿನಗೇನಾರ ಕೇಳಿಸುತ್ತನ?
ಇಲ್ಲವ್ವ, ನಂಗೂ ಏನು ಕೇಳ್ವಲ್ದು. ಅವ್ವ, ಏನಾತ್ ಬೇಕಿಗೆ? ಹಂಗ್ಯಾಕ್ ಮಾಡತ್ತಾಳ?
ಏನೈತನಪ್ಪ, ನನಗಂಕರು ನನಗೂ ಏನು ತಿಳಿವಲ್ದು. ನಾನು ಗಾಬರಿಸಿ ನಿಂತಿ ನೋಡಿ ಇಲ್ಲಿ. ಆಕಿ ಏನೋ ಟನ್ ಟನ್ ಅಂತ ಸಪ್ಪಳ ಕೇಳುತ್ತಂತಂದು ಹಿಂಗಿಂಗ ಮೈ ಮಾಡಕತ್ ಬಿಟ್ಟಾಳ, ಮುರಿಯಕತ್ ಬಿಟ್ಟಾಳ. ನಂಗೆ ತಿಳಿತು, ನನಗೆ ತಿಳಿತು, ಇದು ಗಾಳಿ ಶಕ, ಇದು ಗಾಳಿ ಶಕ.
ಏನಿವ?
ಆ ನನ್ ಕಿವಿ, ಅಮ್ಮ ರೀ, ನನ್ ಕಿವಿ ರೀ. ಆ ನನ್ ಕಿವಿಗ ಯಾರೋ ಬಾರ್ಸಕತ್ತಾರ. ಅಮ್ಮ, ಯಾಕೆ ಬಾರಿಸ್ತೀರಿ? ಯಾರವರು? ನಿಲ್ಲಿಸ್ರಿ ಅಮ್ಮ, ಅಮ್ಮ. ಏ ಬಾಲು, ಯಪ್ಪ ಸೋಮನಾಥ, ನನ್ ಹಿಡಿಯೋದಾಗಲ್ಲ, ಬಾ, ಬೀಳ್ತಾಳ, ಬಾ ಲಗು ಬಾ.
ಏ ಶಾರದಾ, ಹುಷಾರು, ಮೆಲ್ಕ. ತಡಿವ, ನಾ ಕರ್ಕೋತೀನಿ ತಡಿ ಒಂದ್ ನಿಮಿಷ.
ಅವ್ವ, ಮಮ್ಮಿ, ಮಮ್ಮಿ, ಏನಾತ್ ನಿನಗ ಮಮ್ಮಿ?
ಶಾರದಾ, ಶಾರದಾ, ಬಾ, ಮೆಲ್ಕ ಬಾ, ಆಚೆ ಕಡೆ ಹೋಗ್ ಬಾ.
ನಿಮ್ ಬೆಡ್ರೂಮಿಗೆ ಕರ್ಕೊಂಡ್ ಹೋಗುನ್ ಬಾರಪ್ಪ ಮೆಲಕ. ನಾನು ಹೋಗಿ ರಾಮಣ್ಣನ್ನ ಮತ್ತ ಯಮನವನ್ನ ಕರ್ಕೊಂಡ್ ಬರ್ತೀನಿ. ಯಾಕಂದ್ರೆ ನನ್ನ ಕೈಕಾಲು ಆಡುವಲ್ವು. ಈ ಕರೆಂಟ್ ಒಂದು ಯಾಕೆ ಹೋಗೈತೆ ಏನ, ಸಮಾಧಾನ ಆಗೋಲ್ದು. ಈಕೆ ನೋಡಿದ್ರೆ ಪ್ರಜ್ಞೆ ತಪ್ಪಿಟ್ಟಲ್ಲ ಯಪ್ಪ, ಏನ್ ಮಾಡೋದಿದು? ಅಮ್ಮ, ಮಮ್ಮಿಗೆ ಏನಾದ್ದು? ಅಮ್ಮ, ಅಮ್ಮ, ಹೆದರ್ಬೇಡ, ಹೆದರ್ಬೇಡ, ಏನೂ ಆಗಿಲ್ಲ. ದೇವ್ರದನ, ದೇವ್ರ ನಂಬು. ಹಾ, ನಾನು ಹೋಗಿ ಅಜ್ಜಿ ಕರ್ಕೊಂಡ್ ಬರ್ತೀನಿ. ಇಲ್ಲೇ ಇರು, ನಿಮ್ಮ ಅವನ ಜೊತೆಗೆ ಇರ್ತೀಯ, ಎಲ್ಲೂ ಹೋಗ್ಬೇಡ. ನಿಮ್ಮವ್ವ ನಿಮ್ಮಪ್ಪನ ಜೊತೆಗೆ ಇರ ಬಂಗಾರ. ಕರೆಂಟ್ ಒಂದು ಹೋಗೈತಲ್ಲ ಅದಕ್ಕೆ. ಆ ಅಮ್ಮ, ಆತು. ಮಮ್ಮಿ, ಮಮ್ಮಿ, ಕಣ್ಬಿಡು ಮಮ್ಮಿ. ಹೆದರ್ಬೇಡಮ್ಮ, ಏನಾಗಲ್ಲ, ಕರ್ಕೊಂಡ್ ಬರ್ತೀನಿ ತಡಿ. ಕರ್ಕೊಂಡು ಹೋಗಿ ಮಲಗಿಸ್ ಹೋಗ್ಲಾಕಿನ.
ಹ್ಞೂ ಆತವ. ಏನಾತ್ ಬಿ? ಏನಾರ ನೋಡಿಲ್ಲ ಏನ? ಯಾಕೆ ಹಿಂಗ್ ಮಾಡಕತ್ತಾಳ?
ಅಪ್ಪ, ಅವ್ವಗೆ ಏನಾತು?
ಏನಿಲ್ಲ, ಒಂದ್ ಸ್ವಲ್ಪ ಮಲ್ಕೊಂಡು ರೆಸ್ಟ್ ಮಾಡಿದ್ರೆ ಸರಿ ಹೋಗ್ತಾಳ. ಮುಂಜಾನೆ ದವಾಖಾನೆ ಕರ್ಕೊಂಡು ಹೋಗೋಣ ಅಂತ, ಭಾಳ ಹೊತ್ತಾಗೈತಲ್ಲ ಅದಕ್ಕೆ.
ಅಪ್ಪ, ಅವನ್ ಕೈ ಮ್ಯಾಗ ಹಾಕು, ಸೊಳ್ಳೆ ಕಡಿತಾವು.
ಶಾರದಾ, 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 ಎಚ್ಚರ ಮಾಡ್ಕೋ ಇಲ್ಲಿ. ಏನಾಕತೈತಿ? ಯಾಕೆ ಹಂಗ್ ಮಾಡಕತ್ತಿ ನೀನು? ಶಾರದಾ, ನೀನ್ ಕೈ ಕಾಲ ಆಡಲ್ಲ, ನೀ ಹಿಂಗ್ ಮಾಡಿದಂದ್ರೆ ನನಗ. ಶಾರದಾ.
ಮಮ್ಮಿ, ಮಮ್ಮಿ, ಅಪ್ಪ ಮಖಕ್ಕ ನೀರ್ ಬರ್ಸಪ್ಪ, ಎಚ್ಚರಾಗುತ್ತ ನೋಡೋಣ ಅವ್ವ.
ಹ್ಞೂ, ಆತವ, ತಗೊಂಬರ್ತೀನಿ ತಡಿ. ನನಗೂ ಏನು ಮಾಡ್ಬೇಕನ್ನೋದು ಗೊತ್ತಾಗೋಲ್ದು. ಒಂದ್ ಕೆಲಸ ಮಾಡನ್ರ, ನಾವ್ ಇಲ್ಲಿಂದ ಹೋಗ್ಬಿಡನ್ರ.
ಹೆಂಗದಳಪ್ಪ, ಆರಾಮದಳ ಈಗ? ಏನಾರ ಮಾತಾಡಿದ್ಲನ?
ಇಲ್ಲವ, ಏನು ಮಾತಾಡ್ಲಿಲ್ಲ, ಇನ್ನು ಪ್ರಜ್ಞೆ ಬಂದಿಲ್ಲ. ದೊಡ್ಡವ ದೊಡ್ಡಪ್ಪ ಎಲ್ಲಿದಾರ?
ಹ್ಞೂನ್ಲ, ಬರಕತ್ತಾರ. ಅದ ನಿಮ್ ಚಿಗವ್ವ, ನಿಮ್ ರಾಮು ಬರಕತ್ತಾರ, ನಿಮ್ ತಮ್ಮ, ನಿಮ್ಮ ಚಿಕ್ಕಪ್ಪಿಲ್ಲ. ಏನಾತ ಅಕ್ಕ? ಏನಾತ ಸೋಮನಾಥ? ಏನಾತ ಶಾರದಾಗ? ಬಾರವ, ಏನನವ ಯವ್ವ, ಕಿವ್ಯಾಗ ಏನ ಟಣ್ ಟಣ್ ಅಂತ ಹೊಡಿತೈತಿ ಅಂತ ಅಂದಿದ್ದೊಂದ ಸನ್ನಿ. ಆಮೇಲೆ ಕೂಗ್ಯಾಡಿ ಕಿರ್ಚಾಡಿ ಹೆಂಗೆಂಗ ಮಾಡಕತ್ಬಿಟ್ಲ. ಅಷ್ಟರೊತ್ತಿಗಿನ ಹಂಗ ತಲೆ ತಿರುಗಿ ಬಿದ್ದ ಬಿಟ್ಲ. ಕರ್ಕೊಂಬಂದ್ ರೂಮ್ನ್ಯಾಗ ಮಲಗಿಸಿ ನೀನ್ ಕರ್ಕಣಕ್ ಬಂದ್ ನೋಡ್. ನನಂಕ್ರ ಕೈ ಕಾಲ ಆಡ್ಲಿಲ್ಲವ ಯವ್ವ. ಕರೆಂಟ್ ಒಂದು ಬರ್ವಲ್ದು, ಏನಿಲ್ಲ. ಅಲ್ಲ, ನಿಮ್ಮ ಮನೆಗೆ ಎಲ್ಲರ ಮನೆಗೆ ಅದಾವ, ನಮ್ಮ ಮನೆಗೆ ಯಾಕೆ ಹೋಗಿದ್ದಿತ್ತು ಕರೆಂಟ್ ಅಂತೀನಿ ನಾನು ಹಾಳಾದ್ದ.
ದೊಡವ, ಭಾಳ ಮಾಡಿ ಏನಾರ ರಿಪೇರಿ ಆಗೈತಿ ಏನ ಫ್ಯೂಸ್ನ್ಯಾಗ? ಮುಂಜಾನೆ ಕರೆಂಟ್ನವನ್ನ ಕರೆಸ್ತೀನಿ, ಬರ್ತಾನ. ನಮ್ಮ ಇವ ಅದಾನಲ್ಲ ಬಾರಿಗಿಡದ ಬಸವರಾಜ್, ಬರ್ತಾನವ, ಬಂದು ನೋಡ್ತಾನ. ಮತ್ತೀಗ ಕತ್ಲೂ ಆಗೈತಲ್ಲ, ಗೊತ್ತಾಗೋದಲ್ಲ. ಮುಂಜಾನೆಗೆ ಬರ್ತಾವಂತ ಕರೆಂಟ್.
ಏನನಪ್ಪ ಒಮ್ಮಿದ ಮಕ್ಳೆ, ಕರೆಂಟ್ ಹೋಗೋದಕ್ಕನ ಈಕಿ ಹೆಂಗೆಂಗ ಆಡೋದಕ್ಕನ ಏನಾತು? ಆ, ಹೆಂಗ ಆಡಿದ್ಲು? ಏನಾತಂತರ ಹೇಳ. ಅಲ್ಲಿನೂ ಬನ್ನಿ ಹಂಗ ಬಾ ನೀನು, ನೀ ಬಾ, ನೀ ಮೊದ್ಲು ಬಾ ನೀನು ಅಂತ ಕರ್ಕೊಂಡ್ ಬಂದಿ. ಏನಾಗೈತಿ ತೊಂದ್ರೆ ಆಗದರ? ಬಾ ಇಲ್ಲಿ, ನೋಡ್ತೀನಿ ನಾನೊಂದಿಟ್ಟು. ಏನವ, ನೀನ ನೋಡ್ ಹೋಗು. ಯವ್ವ ಶಾರದಾ, ಪಾಪ ಹೆಂಗ ಆಗ್ಬಿಡ್ತಲ್ಲ ಒಮ್ಮಿಂದ ಮಕ್ಳೇ. ಯವ್ವ ತಂಗಿ ಶಾರದಾ. ಅಪ್ಪ, ಏನು ಏನು ಸೌಂಡ್ ಇಲ್ಲ. ಅತ್ತಿಯರ, ನಿಮ್ಗೇನ್ರ ಸೌಂಡ್ ಕೇಳಿಸತ್ತನ್ರಿ ಈಗ? ಅಯ್ಯೋ ತಂಗಿ, ತಂಗಿ, ಸಮಾಧಾನ ಮಾಡ್ಕೋ. ಮುಂದಕ್ಕೆ ಬಿದ್ದಿಗಿದಿ, ಅವು ಮನುಷ್ಯನಾಗದಿದಿ, ಹಂಗ ದಂಗಡ ಬಂಗಡ ಮಾಡ್ಬೇಡ, ಸಮಾಧಾನ ಮಾಡ್ಕೋ. ಏನಾತು? ಸಮಾಧಾನ ಮಾಡ್ಕೊಂಡು ಹೇಳು. ನೀರ್ ಕುಡಿತೇನ? ನೀರ್ ತರ್ಸ್ಲ? ನೀರು, ನೀರು, ಅತ್ತಿಯರ, ನೀರ್ ಕೊಡ್ರಿ. ನಾ ತಗೊಂಬರ್ತೀನಿ. ನೀ ಸುಧಾರ್ಸ್ಕೊ ತಾಯಿ, ನೀ ಸುಧಾರ್ಸ್ಗೆ. ಏನತವ ಹೇಳೀಗ, ಏನ್ ತ್ರಾಸಾತು? ಏನ್ ಕೇಳತ್ ಕಿವ್ಯಾಗ? ಏನದು ಹೇಳು, ನನಗೆ ಹೇಳು. ಆ ದೇವ್ರದನವ, ದೇವ್ರ ನಂಬು. ನೀನು ಅಷ್ಟಕ್ಕೊಂದು ದೇವ್ರನ್ನ ದೇವಿನ ನಂಬ್ತಿದಿ, ಆ ಮಾಮ ಯಾವ ನಿನ್ನ ಕೈ ಬಿಟ್ಬಿಡ್ತಾನ? ಏನಾತು ಹೇಳ ನಾನು. ಅತ್ತಿಯರ, ಏನನ್ರಿ ಕರೆಂಟ್ ಹೋತಲ್ಲ, ಶ್ವೇತಾ ಊಟ ಮಾಡಿ ಮಲಗ್ತೀನಿ ಅಂದ್ಲು. ನಾನು ಸರಿ ಅಂತಂದು ಅಂದು ಮಾತಾಡ್ಕೊಂಡು ನಿಂತಿದ್ವಿ. ಒಮ್ಮೆ ಮಕ್ಳು ಕಿವ್ಯಾಗ ಠಣ್ ಅಂತ ಒಂದು ಸೌಂಡ್ ಬಂತ್ರಿ. ನಾನು ಯಾರ ಏನ್ರ ಬಾರ್ಸಕತ್ತಾರನ ಗಣಪನ ಹಬ್ಬಲ್ಲ ಅಂತ ನಾನು ಅನ್ಕೊಂಡೆ. ಆಮೇಲೆ ಅತ್ತಿಯರ್ ಕೇಳಿದೆ, ನನಗೆ ಕೇಳವಲ್ದು ಅಂದ್ರು. ಶ್ವೇತಾನ್ ಕೇಳಿದೆ, ಆಕೆ ಕೇಳ್ಬಲ್ಲ ಅಂದಳು. ಹಂಗ ನೋಡಕತ್ತೀನಿ, ಕಿವ್ಯಾಗ ಜೊಡ್ಡ ಡನ್ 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 ಹೊಡಿತ್ರಿ, ಹೊಡಿತ್ರಿ, ಹೊಡಿತ್ರಿ ಅತ್ತಿಯರ. ನನಗೆ ತಲೆನ ತಿರುಗಿ ಅಂತ ಬಿದ್ದ ಬಿಟ್ಟು ನೋಡ್ರಿ.
ಅಯ್ಯಯ್ಯ, ಸಮಾಧಾನ ಮಾಡ್ಕೋ. ಈ ಊರಾಗ ಒಂದಿಟ್ಟು ಕಾಡಾಟ ಐತಿ. ಅದ ನೀನು ಏನಾರ ಬಂದಿರಲ್ಲ ನೀವು ಮೂರು ಮಂದಿ ಬರೋ ಮಂದಾಗ ಏನಾರ ದಾಟ್ ಗೀಟ್ ಬಂದಿರ ಏನ, ಅದರಿಂದ ಒಂದಿಟ್ಟು ನಿನಗ ಶಕ ಬಡ್ದಂಗ ಆಗೈತಿ. ನಮ್ಮೂರ ಹಂಗ ಏನು, ನಮ್ಮೂರಾಗ ಇಲ್ದೇ ಇರೋ ವಿಚಿತ್ರ ಆತ್ಮ ದೆವ್ವ ಭೂತ ಒಂದಿಟ್ಟು ಕಾಟಂತ್ರು ಐತಿ. ಹಾ, ಏನ್ ಹೇಳಕತ್ತೀರಿ ಅತ್ತೀರ? ಇಲ್ಲ ಇಲ್ಲ, ಗಾಬ್ರಿ ಆಗ್ಬೇಡ, ನಾನು ಅದೀನಲ್ಲ, ನೀ ಸಮಾಧಾನ ಮಾಡ್ಕೊ. ಇನ್ನೊಮ್ಮೆ ಈ ಥರ ನಿನಗೆ ಯಾವತ್ತೂ ಆಗಲ್ಲ. ಹಂಗ ನಾನು ನಿನಗೊಂದು ತಾಯಿ ತಕ್ಕೊಡ್ತೀನಿ, ಅದನ್ನ ನೀನು ತೋಳಿ ಕಟ್ಕೋತಿದ್ದೆ. ಹ್ಮ್ ಹ್ಮ್ ಆತ್ರಿ ಅತ್ತೀರ, ಹಂಗ ಮಾಡ್ತೀನಿ. ಕರೆನ ಈಗೇನು ಕೇಳವಲ್ದು. ಇನ್ನು ಕೇಳಲ್ ಬಿಡು, ತಲೆ ಕೆಡ್ಸ್ಕೊಬೇಡ. ಕರೆಂಟು ಮುಂಜಾನೆ ಹೋಗಿ ಕರ್ಕೊಂಬರ್ತಾನ, ರಿಪೇರಿ ಮಾಡ್ರನ ರಾಮಣ್ಣ. ಈಗ ಇಟ್ಟತ್ನಾಗ ಯಾರು ಬರಲ್ಲ, ಯಾವಾಗಲೇ ಹೊತ್ತು ಭಾಳ ಆಗೈತಲ್ಲ, ಯಾರು ಬರೋದಿಲ್ಲ. ಉಂಡು ಮಕ್ಕೋರಿ. ನೀವು ಉಂಡು ಮಕ್ಕೋರಿ, ನಮ್ಮ ಮುಂಜಾನೆ ಕರೆಂಟ್ನವರು ಬರ್ತಾರ, ನಾನು ಬಂದು ನಿಂಗೆ ತಾಯ್ತ ತಂದು ಕೊಡ್ತೀನಂತ. ನಾವು ಬರೋಣ ಯವ್ವ, ನಾನು ಒಲಿ ಮೇಲೆ ಅನಕಿಟ್ಟಿದ್ದೆ ತಾಯಿ, ಹಂಗ ಬಾ ಬಾ ಅಂತ ನಿಂದ್ರಕಿಲ್ಲ ಅಕ್ಕ ಕರ್ಕೊಂಡ ಬಂದ್ಬಿಟ್ಲು, ನಾನು ಬಂದ ಬಿಟ್ಟೀನಿ. ಆತ್ರಿ ಅತ್ತೀರ, ಹಂಗ ಮಾಡ್ತೀನಿ. ಅಪ್ಪ, ಮಿದ್ಮಕ್ಳೆ ಮೈಯಾಗ ಶಕ್ತಿನೇ ಎಲ್ಲಾರ್ದಂಗ ಆಗ್ಬಿಡ್ತು ನೋಡ್ರಿ. ಅಯ್ಯೋ ಹೌದಾ, ಹಂಗ ನಿನಗೆ ತ್ರಾಸ ಆಗತ್ತೈತ ಅಂದ್ರಿದು ಪಕ್ಕಾ ನನಗ ಆತ ಏನ ಗಾಳಿದ ಶಕ ತಂಗಿದು. ಹಾ, ಗಾಬರಿ ಆಡ್ಸ್ಬೇಡ, ಮುಂಜಾನೆ ಎಲ್ಲ ಸುದ್ದಿ ಮಾಡೋಣ. ಈಗ ನಾವು ಬರ್ತೀವಿ. ಹಾ, ಈಗೇನು ಇಲ್ಲಲ್ಲ, ಏನು ಕೇಳಲ್ಲ ಈಗ. ಉಂಡ್ರಿ ಅತ್ತೀರ, ಹಂಗ ಮಾಡ್ರಿ, ಈಗಂತೂ ಏನು ಕೇಳವಲ್ದು. ಸರಿ, ಈಗ ಮಕ್ಕೋರಪ್ಪ ಸೊಣ್ಣಾತ. ಹಾ, ಉಂಡು ನಾನು ಮುಂಜಾನೆ ಬರ್ತೀನಂತ. ಯಪ್ಪ ಬರ್ಲೆ? ಹಾ, ನಡಿ ರಾಮಣ್ಣ ಹೋಗೋಣ.
ಹ್ಞೂ ಯವ್ವ, ಬಾ.
ಶಾರದಾ, ಏನಾತು? ಎದಕ್ಕೆ ಹಂಗೆ ಮಾಡಿಬಿದ್ದಿ ಹೇಳು ನನಗ.
ರೀ, ನಿಮಗೂ ಏನೇನ ಕನಸು ಬೀಳ್ತಿದ್ವು, ಏನೇನ ಕಾಣಿಸ್ತಿದ್ವು, ಏನೇನ ಕೇಳಿಸ್ತಿತ್ತು ಅಂದ್ರಲ್ಲ, ನಿಮಗೂ ಏನಾರ ಟಣ್ ಟಣ್ಣನ ಸಪ್ಪಳ ಏನಾರ ಕೇಳಿಸ್ತಿತ್ತನ? ಶ್ವೇತು, ನಿನಗೂ ಏನಾರ ಕೇಳಿಸ್ತಿತ್ತನ ಹಂಗ? ಇಲ್ಲವ, ನಂಗೇನ ಆ ಥರ ಕೇಳಿಲ್ಲ.
ನಂಗೂ ಏನಂಗೆ ಕೇಳಿಲ್ಲ ಶಾರದಾ, ಆದ್ರೆ ನಂಗೆ ಆತ್ಮಗಳ ಕಾಣ್ತಿದ್ವು. ಸೌಂಡ್ ಬಹುಶಃ ನಿಂದು ಟಮಟಿ ಒಳಗೆ ಏನಾರ ಪ್ರಾಬ್ಲಮ್ ಐತೇನ?
ಏನೋ ರೀ, ನನಗಂಕರು ಜೀವನನ ಬೇಸರ ಆಗ್ಬಿಡ್ತು ಒಂದ್ 2 ನಿಮಿಷನಾಗ. ಹೆಂಗೈತವ ಈಗ? ಆರಾಮದಿಯಾ ತಾಯಿ? ಹಾ, ಹೆಂಗೈತಿ ಈಗ? ಈಗಂಕರು ಏನು ಕೇಳವಲ್ರಿ ಅತ್ತಿಯರ. ಅತ್ತಿಯರ, ಕುಕ್ಕರ್ ಹಾಲಿಟ್ಟಿದ್ದೆ. ಇಲ್ಲ ಇಲ್ಲ, ಸಮಾಧಾನ ಮಾಡ್ಕೋ. ಕುಕ್ಕರು ಆಫ್ ಮಾಡೀನಿ, ಹಾಲು ಆಫ್ ಮಾಡೀನಿ, ಅನ್ನ ಐತಿ, ಮಧ್ಯಾಹ್ನ ಸಾರು ಐತಲ್ಲ, ಅದನ್ನ ಉಂಡು ಮಕ್ಕೊಂಬಿಡಣ. ಕರೆಂಟ್ ಒಂದಿಲ್ಲ, ಮತ್ತೇನು ಮಾಡೋಕ್ಕೂ ಆಗೋದಲ್ಲಲ್ಲ ಏನು. ಸರಿ ರೀ, ಆಯ್ತು. ಅಪ್ಪ ಬರ್ರಿ, ಊಟಕ್ಕೆ ಹೋಗೋಣ ಬರ್ರಿ ನೀವು. ಶ್ವೇತು, ನೀ ಏನು ಉಣ್ತೀಯಮ್ಮ? ಮಮ್ಮಿ, ನಂಗೆ ಹಾಲೊಂದು ಕೊಟ್ಬಿಡು ಸಾಕು.
ನೀನು ಏನ ಮಾತಾಡ್ದಲ್ ಶ್ವೇತಾ? ನಂಗೇನು ಕೇಳಿಸ್ಲಿಲ್ಲ.
ಶಾರದಾ, ಏನಾಗಿತ್ ನಿನಗ? ಆಕೇನು ಮಾತಾಡೇ ಇಲ್ಲ.
ಅಯ್ಯೋ, ನನಗೆ ಈ ಗೆಜ್ಜೆ ಸಪ್ಪಳ ಕೇಳಿಸ್ತ್ರಿ. ನೋಡಿ, ಕೇಳವಲ್ಲ ನಿಮಗ? ಗಲ್ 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 ಅನ್ನಕತ್ತೈತಿ. ಅಯ್ಯೋ, ಮತ್ತ ನನ್ ಕಿವಿಗೆ ಏನಾರ ಆಯ್ತಾ?
ಶಾರದಾ.
ಅಮ್ಮ, ನಿಜವಾಗ್ಲೂ ಏನ್ ಗೆಜ್ಜಿ ಸೌಂಡು ಇಲ್ಲಮ್ಮ, ನಿಜ ಹೇಳಕತ್ತೀನಿ. ಇಲ್ಲ ಇಲ್ಲ, ಏನೋ ಐತಿ ಈ ಮನೆಗೆ, ಏನೋ ಐತಿ. ರೀ, ಹೋಗ್ರಿ, ಅತ್ತಿಯರ್ ಕರ್ಕೊಂಬರ್ರಿ. ಆ ತಾಯಿ ತಾಯಿ ಏನೋ ಏನೋ ಮೊದ್ಲು ಕಟ್ಟಿಸ್ಕೊತೀನಿ. ಹೋಗ್ರಿ ಹೋಗ್ರಿ.